ಯಾಕೆ ಈ ತರ ರೋಡಲ್ಲೆಲ್ಲ ಬಿಡಬೇಕು ಅಂತ. ಈ ವರ್ಷ ಮುಗೀತಾ ಇದೆ, ಇನ್ನ ಒಂದ್ 2 ದಿನ.
ನಂತರ ಬಂದೇ ಇಲ್ಲ ಅಂದ್ಕೊಳ್ಬಹುದಾ ಅಂತ ಭಟ್ರ ಹತ್ರ. ದೇವಸ್ಥಾನಕ್ ಹೋದ್ರುನು ಬಾಳೆಹಣ್ಣು ಕೊಟ್ರೆ ನನ್ಗೆ ಹೋಗೋದಕ್ ಬಿಡೋದಿಲ್ಲ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಶುಕ್ರವಾರ, ಗಂಟೆ ಸುಮಾರು 9:25. ವ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಮುಗ್ವಾ ಸುಬ್ರಹ್ಮಣ್ಯ ದೇವಸ್ಥಾನ ಹೊನ್ನಾವರದಿಂದ ಒಂದು 20 ನಿಮಿಷ ರೀ, ಒಂದ್ 20 ನಿಮಿಷ.
ಹ್ಮ್ ಹ್ಮ್.
ಹೊಸದಾಗಿ ದೇವಸ್ಥಾನ ಕಟ್ಟಿದ್ಮೇಲೆ ನಾವು ಹೋಗೇ ಇಲ್ಲ. 2-3 ವರ್ಷ ಆಯ್ತು ಅಂತ ಅನ್ಕೊಂಡಿದೀನಿ ನಾವು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬರ್ದೇನೆ. ನಿನ್ನೆ ಹೋಗೋ ಪ್ಲಾನ್ ಇತ್ತು, ನಿನ್ನೆ ಇವ್ರಿಗೆ ಸ್ವಲ್ಪ ಕೆಲಸ ಬಂತು ಅಂತ ನಾಳೆ ಹೋದ್ರೆ ಆಯ್ತು ಅಂತ ಸುಮ್ಮನೆ ಆಗಿದ್ವಿ. ಇವತ್ತು ಹೊರಟಿದೀವಿ. ಇನ್ನೇನ್ ದೇವಸ್ಥಾನಕ್ಕೆ ಹತ್ತತ್ರ ಇದ್ದೀವಿ, ಇನ್ನ ಒಂದು 10 ನಿಮಿಷ ಅಷ್ಟೇನೆ. ಇಲ್ಲಿನ ವಾತಾವರಣ ಮಾತ್ರ ತುಂಬಾ ಚೆನ್ನಾಗಿದೆ, ಫುಲ್ ಕಾಡು. ಇದೇ ರೂಟಲ್ಲಿ ಸೀದಾ ಹೋದ್ರೆ ನನ್ನ ಅಕ್ಕನ ಮನೆ ಚರ್ಚ್ ಕ್ರಾಸು. ವಿಡಿಯೋ ಎಷ್ಟು ಕ್ಲಿಯರ್ ಆಗಿ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಒಂಥರ ಬಿಸಿಲು, ಕೆಲವೊಂದ್ ಕಡೆ ಬಿಸಿಲಿಗೆ ಅಷ್ಟೊಂದು ಸರಿಯಾಗಿ ಬರೋದಿಲ್ಲ ವಿಡಿಯೋ. ಈ ರೂಟಲ್ಲಿ ಎಲ್ಲಿ ನೋಡಿದ್ರು ದನಗಳು, ಗಾಡಿ ಹೋಗ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಬಂದು ಪಾಸ್ ಆಗ್ತಾ ಇರ್ತದೆ. ತುಂಬಾ ನಿಧಾನಕ್ಕೆ ಹೋಗ್ಬೇಕು. ಅವತ್ತು ಕೂಡ ನಾನು ಹೇಳಿದ್ದೆ ದೇವಸ್ಥಾನಕ್ಕೆ ಹೋಗುವಾಗ, ಎಲ್ಲಿ ಅಂತಂದ್ರೆ ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಹೋಗುವಾಗ ಕೇರ್ಸೊಪ್ಪ ರೂಟ್, ಇದೇ ರೂಟೇನೆ ಅದೂನು. ನನ್ಗೊಂದ್ ಕ್ವಶನ್ ಅಂದ್ರೆ, ಹಸುಗಳನ್ನೆಲ್ಲ ಸಾಕೊಳ್ತಾರಲ್ವಾ, ಯಾಕೆ ಈ ತರ ರೋಡಲ್ಲೆಲ್ಲ ಬಿಡ್ಬೇಕು ಅಂತ. ಮಧ್ಯದಲ್ಲಿ ಬಂದು ಈ ತರ ಪಾಸ್ ಆಗುವಾಗ ತುಂಬಾ ಸ್ಪೀಡ್ ಇದ್ದವರು ಒಂದೇ ಸಮನೆ ಬ್ರೇಕ್ ಹಾಕ್ಬಿಡ್ತಾರೆ ಅಲ್ವಾ ರೀ?
ಸಾಕ್ದವರು ಹಸುಗಳ ಜೊತೆಗೆ ಹೋಗ್ಬೇಕಂತ, ಅವ್ರ ರಸ್ತೆಗೆ ಬಿಡ್ಬೇಕಂದ್ರೆ ಹಸುಗಳ ಜೊತೆ ಹೋಗ್ಬೇಕಂತ ರೂಲ್ಸ್ ಇದೆ.
ನಿಜ. ಎಷ್ಟೊಂದು ಇದೆಲ್ಲ ಆಗ್ತದಲ್ಲ, ಇದ್ರಿಂದನೇ ಈ ಹಸುಗಳೆಲ್ಲ ಬಿಟ್ಟಿರ್ತಾರೆ ಅಲ್ಲಲ್ಲಿ ಎಲ್ಲ.
ಅಪಘಾತ ಎಲ್ಲ ಆಗ್ತದೆ. ಹಸುಗಳ ಜೀವಕ್ಕೂ ಆಪತ್ತು, ಜನರಿಗೂ ಆಪತ್ತು.
ಹೌದು, ಹೌದು.
ಸಾಕೋದಿದ್ರು ಮನೇಲೇ ಸಾಕ್ಬೋದಲ್ಲ ಅಲ್ಲ? ನಮ್ಮ ಕಡೆ ಎಲ್ಲ ನಮ್ಮ ಅಕ್ಕಪಕ್ಕದ ಮನೇಲೆಲ್ಲ ಹಸುಗಳಿದೆ, ಅವರೆಲ್ಲ ಮನೇಲೇ ಇಡ್ತಾರೆ,
ನಮ್ ಇಡ್ತ್ರು. ಮತ್ತೇನಂದ್ರೆ ನಮ್ಮಮ್ಮನ ಮನೆಯಲ್ಲೂ ಬಿಡೋದಿಲ್ಲ, ಬಿಟ್ರು ಅಲ್ಲೆಲ್ಲೂ ಹೈವೇ ಇಲ್ಲ, ಬಿಡೋದಿಲ್ಲ.
ಬಿಡೋದಿಲ್ಲ. ಹ್ಮ್ ಹ್ಮ್.
ಇಲ್ಲಿನ ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದ್ ಬಂದು ಬಾಸ್ಕೇರಿ ಬ್ರಿಡ್ಜು. ನಾವಿವಾಗ ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲಿ ಇದೀವಿ. ನಮ್ಮನೆಯವರು ನಾನಿಲ್ಲಿ ವಿಡಿಯೋ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ನಾನು ಹೂವ ಎಲ್ಲ ತಗೊಂಡಿರ್ಲಿಲ್ಲ. ಇಲ್ಲಿ ಮೇಲ್ಗಡೆ ಅಂಗಡಿಗಳಿದೆ, ಹೂವ, ಹಣ್ಣು, ಕಡ್ಡಿ, ಕರ್ಪೂರ ಎಲ್ಲ ಸಿಗ್ತದೆ. ನಾನು ತರೋದಕ್ಕೆ ಹೋಗಿದ್ದೆ. ಇವರು ರೀಲ್ಸಿಗೆಲ್ಲ ವಿಡಿಯೋ ಮಾಡ್ಕೊಂಡ್ರು. ಹಾಗೆ ನನ್ಗೂ ಕೂಡ ವಿಡಿಯೋ ಮಾಡಿಟ್ಟಿದ್ರು ನನ್ನ ಮೊಬೈಲಲ್ಲಿ. ನಾನು ಹೇಳ್ತಾ ಇದ್ದೆ ನಮ್ಮನೆಯವರಿಗೆ, ನಂದು ಒಂದು ಫೋಟೋ ತೆಗೀರಿ, ನಾನು ಹೂವ ಎಲ್ಲ ಇಟ್ಬಿಟ್ಟು ಬರ್ತೀನಿ ಅಂತ ಹೇಳ್ದೆ.
ರೀಲ್ಸ್ ಮಾಡಿದ್ರಿ,
ರೀಲ್ಸ್ ಎಲ್ಲ ನಾನು ಮಿನಿ ವ್ಲಾಗ್ಸ್ಗೆ ಒಂದು ಶೂಟ್ ಮಾಡಿಟ್ಕೊಂಡು.
ಮಿನಿ ವ್ಲಾಗ್. ಈ ವರ್ಷ ಮುಗೀತಾ ಇದೆ, ಇನ್ನ ಒಂದ್ 2 ದಿನ ಇದೆ ಅಲ್ವಾ ರೀ?
ಹ್ಮ್ ಹ್ಮ್.
ಹೋಗುವ.
ನಮ್ಮನೆಯಿಂದ 15 ನಿಮಿಷ ಇರ್ಬೋದು, 10ರಿಂದ 15 ನಿಮಿಷ ದೇವಸ್ಥಾನ ಅಷ್ಟೇನೆ.
15 ನಿಮಿಷ.
15 ನಿಮಿಷ, 20 ನಿಮಿಷನೂ ಅಲ್ಲ.
ಸರಿ ಹೋದ್ರೆ 10 ನಿಮಿಷ.
ಹಾ, ಈ ವರ್ಷ ಮುಗಿತಾ ಇದೆ, ಇನ್ನು 2 ದಿನ ಬಾಕಿ ಇದೆ. ನಮಗೂ ಕೂಡ ಈ ವರ್ಷದಲ್ಲಿ ತುಂಬಾ ಆಸೆ ಕನಸುಗಳಿದ್ವು, ಎಲ್ಲ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟದು, ಯಾವುದೂ ಕೂಡ ಈಡೇರ್ಲಿಲ್ಲ. 2024ರಲ್ಲಾದ್ರೂ ಈಡೇರ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತೀನಿ <laughs> ಅಲ್ವಾ ರೀ?
ಹ್ಞೂ.
ತುಂಬಾ ಅಂದ್ರೆ ದೊಡ್ಡ ಆಸೆ ಏನು ಅಂತ ನಿಮಗ್ ಗೊತ್ತು, ಅದ್ರ ಜೊತೆನಲ್ಲೂ ನಮಗೆ ಒಂದು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಒಂದಿಷ್ಟು ಆಸೆ ಕನಸುಗಳಿತ್ತು. ಆಗ್ತದೆ, ಎಲ್ಲದಕ್ಕೂ ಸಮಯ ಬೇಕು, ಒಂದೇ ಸಮನೆ ಯಾವ ಕೆಲಸನೂ ಆಗೋದಿಲ್ಲ. ದೇವಸ್ಥಾನದ ಹತ್ರ ಬಂದ್ವಿ.
ಯಾವಾಗ್ಲೂ ಇಲ್ಲಿ ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲಿ ಹಸುಗಳು ನಿಂತಿರ್ತದೆ. ನಾವು ಇಲ್ಲಿ ಚೀಟಿ ಎಲ್ಲ ತಗೊಂಡ್ವಿ. ಕುಂಕುಮಾರ್ಚನೆ, ಆರತಿ, ಮತ್ತೆ ತುಪ್ಪದ ದೀಪ ತಗೊಳ್ಳೋದಕ್ಕೆ ಚೀಟಿ ಎಲ್ಲ ತಗೊಂಡ್ವಿ. ತುಪ್ಪದ ದೀಪ ಒಳಗಡೆ ಕೊಡ್ತಾರೆ. ನಾವು ಚೀಟಿನ ತಗೊಂಡು ಬಿಲ್ ಪೇ ಮಾಡಿ ಹೋದ್ರೆ ಆಯ್ತು. ಕಾಲ್ ತೊಳೆಯೋದಕ್ಕೆ ನಲ್ಲಿ ಇದೆ. ಕಾಲನ್ನ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಮೊದ್ಲಿಗೆ ಕಾಲ್ ತೊಳೆಯೋದಕ್ಕೆ ಹೋಗ್ತಾ ಇದೀವಿ. ನಾನು ಆವಾಗ್ಲೇ ಹೇಳಿದ್ದೆ, ಹೊಸದಾಗಿ ದೇವಸ್ಥಾನ ನಿರ್ಮಾಣ ಮಾಡಿದ ನಂತರ ಬಂದೇ ಇಲ್ಲ ಅಂತ. ಕಟ್ಟಡ ಕಟ್ತಾ ಇರುವಾಗ ಬಂದಿದ್ದೆ ನಾನು, ಅದಾಗಿದ ನಂತರ ಮತ್ತೆ ಬಂದಿರ್ಲಿಲ್ಲ. ದೇವ್ರಿಗೆ ಹಣ್ಕಾಯೆಲ್ಲ ಮಾಡಿಸಿ ಕುಂಕುಮಾರ್ಚನೆ ಎಲ್ಲ ಮಾಡಿಸ್ಕೊಂಡು ತುಪ್ಪದ ದೀಪನ ಪ್ರಾರ್ಥನೆ ಮಾಡಿ ತುಪ್ಪದ ದೀಪ ಹಚ್ಬಿಟ್ಟು ದೇವರಿಗೆ ಪ್ರದಕ್ಷಿಣೆ ಹಾಕ್ತಾ ಇದೀವಿ. ನಾವು ಕೇಳಿದ್ವಿ, ಇಲ್ಲಿ ವಿಡಿಯೋ ಮಾಡ್ಕೊಳ್ಬಹುದಾ ಅಂತ ಭಟ್ರ ಹತ್ರ. ಹಾ, ವಿಡಿಯೋ ಮಾಡ್ಕೊಳ್ಬಹುದು ಅಂತ ಹೇಳಿದ್ರು. ಹಾಗಾಗಿ ವಿಡಿಯೋ ಮಾಡ್ಕೊಂಡ್ವಿ. ಎಲ್ಲಾ ದೇವಸ್ಥಾನದಲ್ಲೂ ಪರ್ಮಿಷನ್ ಕೊಡೋದಿಲ್ಲ. ನನ್ಗೆ ಎಲ್ಲಾದ್ರೂ ದೇವಸ್ಥಾನಕ್ಕೆಲ್ಲ ಹೋದಾಗ ತುಂಬಾ ಭಯ <laughs> ವಿಡಿಯೋ ಮಾಡ್ಕೊಳ್ಳೋದಕ್ಕೆ. ಕೇಳ್ಕೊಂಡ್ ವಿಡಿಯೋ ಮಾಡ್ತೀವಿ. ತುಂಬಾ ಚಂದ ನಿರ್ಮಾಣ ಮಾಡಿದ್ದಾರೆ. ಈ ಕಡೆಯವರಾದ್ರೆ ಖಂಡಿತ ಒಮ್ಮೆ ಹೋಗಿ ದೇವರ ದರ್ಶನ ಮಾಡ್ಕೊಂಡ್ ಬನ್ನಿ. ತುಪ್ಪದ ದೀಪನ ಇಲ್ಲೇ ಹಚ್ಚಿ ಇಡ್ಬೇಕು. ಎಲ್ಲೇ ದೇವಸ್ಥಾನಕ್ಕೆ ಹೋದ್ರುನು ದೇವರ ದರ್ಶನ ಆಗಿದ ನಂತರ ಒಂದ್ 5 ನಿಮಿಷ ದೇವಸ್ಥಾನದಲ್ಲಿ ಕೂತು ಎದ್ದು ಬರ್ಬೇಕು. ನಾನು ಕೂಡ ಒಂದ್ 5 ನಿಮಿಷ ಕೂತಿದ್ದೆ. ಹಾಗೆ ಅಲ್ಲಿಂದ ಹೊರಗಡೆ ಬಂದ್ವಿ. ಹೊರಗಡೆಯಿಂದ ವಿಡಿಯೋ ಮಾಡಿ ತೋರಿಸ್ತಾ ಇದೀವಿ. ಇಲ್ಲಿ ನಾಗರಕಲ್ಲು ಇಟ್ಟಿದ್ದಾರೆ. ಹೆಣ್ಮಕ್ಳು ಎಲ್ಲೇ ದೇವಸ್ಥಾನಕ್ಕೆ ಹೋದ್ರುನು ನಾಗರಕಲ್ಲನ್ನ ಮುಟ್ಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಒಂದೊಂದು ಕಡೆ ಒಂದೊಂದು ತರ ಪದ್ಧತಿ ಇರಬಹುದು.
ದೇವ್ರ ದರ್ಶನ ಎಲ್ಲ ಆಯಿತು. ಇವಾಗ ಸೀದಾ ಹೊನ್ನಾವರ.
ನಾವಿವಾಗ ಹೊರಗಡೆ ಬಂದ್ವಿ. ಇಲ್ಲೇನೆ ಕುಂಕುಮಾರ್ಚನೆಗೆಲ್ಲ ಚೀಟಿ ಸಿಗತ್ತೆ, ಒಂದು ಕೌಂಟರ್ ಇದೆ, ಇಲ್ಲೇ ತಗೊಂಡ್ ಹೋಗ್ಬೇಕು. ನಾನು ಆವಾಗ್ಲೇ ಬರ್ತಾ ಹೇಳಿದ್ದೆ, ಯಾವಾಗ್ಲೂನು ಇಲ್ಲಿ ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲೇನೆ ಹಸುಗಳು ನಿಂತಿರ್ತದೆ ಅಂತ. ಬಾಳೆಹಣ್ಣು ಕೊಟ್ರೆ ನನ್ಗೆ ಹೋಗೋದಕ್ ಬಿಡೋದಿಲ್ಲ, ಮೊದ್ಲಿಗೆ ಚಪ್ಪಲಿ ಹಾಕೊಂಡು ಹೋಗುವ ಆಮೇಲೆ ಬಾಳೆಹಣ್ಣು ಕೊಡುವ ಅಂತ ಅನ್ಕೊಂಡೆ ಕಾರ್ ಹತ್ಕೊಂಡು. ಆಮೇಲೆ ಏನಕ್ಕೋ ಬೇಡ ಇಲ್ಲೇ ಕೊಟ್ಬಿಟ್ಟು ಹೋಗುವ ಅಂತ ಕೊಡ್ತಾ ಇದ್ದೀನಿ. ನನ್ಗೆ ವಾಪಸ್ ಹೋಗೋದಕ್ ಬಿಡ್ಲೇ ಇಲ್ಲ. ಆಮೇಲೆ ನಮ್ಮನೆಯವ್ರಿಗೆ ಕರ್ದೆ, ಸ್ವಲ್ಪ ಕವರ್ ತಗೊಳ್ರಿ, ನನ್ಗ್ ಬಿಡ್ತಾ ಇಲ್ಲ ಬರೋದಕ್ಕೆ ಅಂತ. ಆಮೇಲೆ ಇವ್ರ ಹತ್ರ ಕವರ್ ಕೊಟ್ಬಿಟ್ಟು ನಾನು ಹಾಗೆ ಬಂದೆ. ಇವಾಗ ನನ್ಗೆ ದಾರಿ ಬಿಡ್ತಾ ಇದೆ ನೋಡಿ. ಅಂದ್ರೆ ನನ್ ಕೈಯಲ್ಲಿ ಏನೂ ಇಲ್ಲ ಅಲ್ವಾ, ಕವರ್ ಏನೂ ಇಲ್ಲ. ಅಂದ್ರೆ ಹಸುಗಳಿಗೂ ನೋಡಿ ಎಷ್ಟು ಗೊತ್ತಾಗ್ತದೆ ಅಂತ.
ಹಬ್ಬ.
ಹ್ಞೂ, ತುಂಬ ದಿನದ ಆಸೆ ಆಗಿತ್ತಲ್ಲ, ಬರಬೇಕು ಬರಬೇಕು ಅಂತ.
ಹಣ್ಕಾಯೆಲ್ಲ ಮಾಡಿಸ್ಕೊಂಡು ತುಪ್ಪದ ದೀಪ ಎಲ್ಲ ಹಚ್ಚಿ ಬಂದ್ವಿ. ತುಂಬ ದಿನದ ಆಸೆ ಆಗಿತ್ತು ಬರಬೇಕು ಬರಬೇಕು ಅಂತ.
ಚಂದ ಮಾಡ್ಯಾರ ದೇವಸ್ಥಾನ.
ಹಾಂ, ದೇವಸ್ಥಾನ ತುಂಬ ಚೆನ್ನಾಗಿ. ಹೊರಡುವ.
ಹ್ಞೂ.
ಫುಲ್ ಸುಸ್ತಾಗೋಯ್ತಲ್ಲ.
ಹ್ಞೂ.
ಅಲ್ಲ ರೀ, ಕೋಲ್ಡ್ ಬೇಕಾಗಿತ್ತು ಅಂತೆ.
ಹ್ಞೂ ಹ್ಞೂ.
ಇಲ್ಲಿ ಕಲ್ಯಾಣ ಮಂಟಪ ಕೂಡ ಇದೆ, ಅಂದ್ರೆ ಮದುವೆ ಸಮಾರಂಭ ಎಲ್ಲ ನಡೆಯುತ್ತೆ, ಮಯೂರ ಮಂಟಪ. ಒಂದ್ ವಾರದ ಹಿಂದೆ ಚಂಪಾ ಸೃಷ್ಟಿ ಆಗಿತ್ತು, ತುಂಬಾ ವಿಜೃಂಭಣೆಯಿಂದ ನಡೆಯುತ್ತೆ ಇಲ್ಲಿ ಚಂಪಾ ಸೃಷ್ಟಿ. ಅವತ್ತು ನಮ್ಗೆ ಬರೋದಕ್ಕಾಗಿರ್ಲಿಲ್ಲ, ಹಾಗಾಗಿ ಇವತ್ತು ದೇವರ ದರ್ಶನಕ್ಕೆ ಬಂದಿದ್ದು. ಇಲ್ಲಿ ಮೇಲ್ಗಡೆ ಹುಲಿ ದೇವ್ರಿದೆ, ಹಾಗೇನೆ ಫುಲ್ ನಾಗರ ಕಲ್ಲೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದ್ರೆ ಕೆಲವರು ಹರಕೆ ಹೊತ್ಕೊಂಡು ಹೋಗ್ತಾರಲ್ವಾ, ಅವರೆಲ್ಲ ಅಲ್ಲಿ ಕಲ್ಲನ್ನ ಹಾಕ್ತಾರೆ. ಅಲ್ಲಿ ಮತ್ತೆ ನಮ್ ಗಾಡಿ ನಿಲ್ಸೋದಕ್ಕಾಗ್ಲೇ ಇಲ್ಲ, ತುಂಬಾ ಜನ ನಿಂತಿದ್ರು, ಹಾಗಾಗಿ ಬಂದ್ಬಿಟ್ವಿ. ಇಲ್ಲ ಅಂತಂದ್ರೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ವಿ. ಇವಾಗ ಸೀದಾ ಮನೆಗೆ. ಬಾಳೆಗದ್ದೆ ಹತ್ತತ್ರ ಇದೀವಿ, ಬಾಳೆಗದ್ದೆ ದೇವಸ್ಥಾನ.
ಈ ರೋಡಲ್ಲಿ ಹೋಗುವಾಗ ಗಾಡಿಗೆ AC ಬೇಕಂತಿಲ್ಲ ಅಲ್ಲ ರೀ.
ಹ್ಞೂ.
ನಾನು ಅವತ್ತು ಬಳೆ ಪದ್ಮಾವತಿ ದೇವಸ್ಥಾನಕ್ಕೆ ಹೋದಾಗ ಒಂದು ಇಬ್ರು ಮೂರು ಜನ ಕಾಮೆಂಟ್ ಮಾಡಿದ್ರು, ವಿದ್ಯಾ ಬಳೆನ ಮನೆಯಿಂದ ತಗೊಂಡು ಹೋಗ್ಬೇಕಾ, ಅಂದ್ರೆ ನಾವು ಹೋಗ್ತಾ ಮಾರ್ಕೆಟಲ್ಲಿ ತಗೊಂಡು ಹೋಗ್ಬೇಕಾ ಅಂತ. ಅಲ್ಲ, ಅಲ್ಲೇ ಸಿಗ್ತದೆ ಕೌಂಟರ್ ಅಲ್ಲಿ, ನೀವು ದುಡ್ಡು ಕೊಟ್ರೆ ಕೊಡ್ತಾರೆ. 108 ಬಳೆ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ, ಆಯ್ತಾ. ಇದು ಒಂದನ್ನ ಕ್ಲಿಯರ್ ಮಾಡ್ಬೇಕಾಗಿತ್ತು ನಾನು ಹೇಳ್ಬೇಕಾಗಿತ್ತು ಇಲ್ಲಿ ಕೌಂಟರ್ ಅಲ್ಲಿ ಕೊಡ್ತಾರೆ ಅಂತ. ಅವತ್ತಿನ ದಿನ ವಾಯ್ಸ್ ಓವರ್ ಕೊಡುವಾಗ ನಾನು ಕೂಡ ಮರ್ತೋಗಿದ್ದೆ.
ಹೂವಿನ ಅಂಗಡಿನೂ ಅಲ್ಲೇ ಅದಲ್ಲ?
ಹಾ, ಹೂವಿನ ಅಂಗಡಿ ಅದೇ, ಕಾಯಿ ಮನೆ ಇಲ್ಲ, ಕಾಯಲ್ಲೇ ಕೊಡ್ತ್ರು.
ಅಲ್ಲೇ ಕೊಡ್ತರು ಅವ್ರು.
ಕುಂಕುಮಾರ್ಚನೆ ಮಾಡಿಸಿದ್ರೆ ನಮಗ್ ಕಾಯಿ ಕೊಡ್ತ್ರು.
ಹ್ಞೂ.
9:30ಗೆ ದೇವಸ್ಥಾನಕ್ಕೆ ಹೊರಟಿದ್ದಲ್ಲ ರೀ, ಈಗ 10:15, 10:30 ಅಷ್ಟೆಲ್ಲ ಮನೆಯಲ್ಲಿ 1 ಅವರ್.
ಹ್ಞೂ. ಹ್ಞೂ.
ಎಷ್ಟು ಹತ್ರ ಅಲ್ಲ ನಮ್ಗೆ, 15 ನಿಮಿಷ.
15 ನಿಮಿಷ.
ಹೌದು, ಸೀದಾ ಮನೆಗೆ, ಎಲ್ಲೂ ಸ್ಟಾಪ್ ಇಲ್ಲ.
10:30, 10 ನಿಮಿಷ ಇತ್ತು. 10 ನಿಮಿಷ ಕೆಳಗಡೆ ಕೂತ್ ಬರುವ ಅಷ್ಟರಲ್ಲಿ 10:30 ರೀ. ಬನ್ನಿ, ಬಾಳೆಹಣ್ಣು ತಿನ್ನಿ.
ದೇವಸ್ಥಾನದಿಂದ ಬಂದ್ಮೇಲೆ ಒಂದ್ ರೌಂಡ್ ಎಲ್ಲ ಕೆಲ್ಸ ಮುಗಿಸ್ಕೊಂಡೆ ನಾನು. ಮಧ್ಯಾಹ್ನ ಊಟಕ್ಕೆ ನಂಚ್ಕೊಳ್ಳೋದಕ್ಕೆ ಏನೂ ಇರ್ಲಿಲ್ಲ, ಹಾಗಾಗಿ ಬೋಟಿನ ಕರಿತಾ ಇದ್ದೀನಿ. ಊಟದ ಜೊತೆ ನಂಚ್ಕೊಳ್ಳೋದಕ್ಕೆ ಚೆನ್ನಾಗಿರತ್ತೆ. ನಾವು ಚಿಕ್ಕವ್ರಿರುವಾಗ ಪ್ಯಾಕೆಟ್ ಎಲ್ಲ ತಂದು ತಿಂತಾ ಇದ್ವಿ. ನನ್ಗೆ ಈ ಬಾರಿ ತುಂಬಾ ಆಸೆ ಆಗಿತ್ತು, ಹಾಗಾಗಿ ಸಂತೆಗೆ ಹೋದಾಗ ತಂದಿದ್ದೆ. ವ್ಯೂವರ್ಸ್ ಒಬ್ರು ಹೇಳ್ತಾ ಇದ್ರು, ಇದೆಲ್ಲ ತಿನ್ಬಾರ್ದು ವಿದ್ಯಾ ಅವರೇ ಅಂತ. ಹೌದು ಅಲ್ವಾ, ನನ್ಗೂ ಅನ್ಸ್ತಾ ಇತ್ತು. ಆದ್ರೆ ಕೆಲವೊಂದ್ ಬಾರಿ ಆಸೆ ಆಗ್ತದೆ, ಏನು ಮಾಡೋದಕ್ಕಾಗೋದಿಲ್ಲ. ಇದ್ ಬಂದು ಸಂಜೆಯ ಕ್ಲಿಪ್ಪಿಂಗು. ನನ್ ಮಗ ಬಂದು ಕುತ್ಕೊಂಡಿದ್ದಾನೆ. ಇವತ್ತು ಬಾ ಚಿಕ್ಕಮ್ಮ, ಸ್ವಲ್ಪ ಪೇಪರ್ ಎಲ್ಲ ನೀನ್ ಕಟ್ ಮಾಡ್ಕೊಡು, ನಾನ್ ಗಮ್ ಹಾಕ್ಬಿಟ್ಟು ಅಂಟಿಸ್ತೀನಿ ಅಂತ ಹೇಳ್ದ. ಇವಾಗ ಗಮ್ ತರೋದಕ್ಕೆ ಕೆಳ್ಗಡೆ ಹೋಗಿದ್ದಾನೆ. ನಾನ್ ಆವತ್ತೊಂದು ತಂದು ಕೊಟ್ಟಿದ್ದೆ, ಅದನ್ನ ನೀರಲ್ಲೆಲ್ಲ ಹಾಕಿ ಮಿಕ್ಸ್ ಮಾಡ್ಬಿಟ್ಟು ಹಾಳ ಮಾಡ್ಬಿಟ್ಟಿದ್ದಾನೆ. ಇವಾಗ ನಾನಿಲ್ಲಿ ಪೇಪರ್ ಕಟಿಂಗ್ ಮಾಡ್ಕೊಡ್ತಾ ಇದ್ದೀನಿ, ಅವನು ಬುಕ್ ಮೇಲೆ ಅಂಟಿಸ್ತಾ ಇದ್ದಾನೆ. ಯಾವಾಗ್ಲೂನು ಅವನೇ ಕಟಿಂಗ್ ಮಾಡಿ ಅಂಟಿಸ್ತಾ ಇದ್ದ. ಇತ್ತೀಚಿಗೆ ನನ್ಗೆ ಹೇಳ್ತಾನೆ, ಒಂದು 2 ಡೇಸ್ ಆಯ್ತು, ಚಿಕ್ಕಮ್ಮ ಸ್ವಲ್ಪ ಪೇಪರ್ ಕಟಿಂಗ್ ಮಾಡು ಅಂತ. ಅವ್ನ್ ಬಂದ್ರೆ ಏನೋ ಒಂಥರ ಖುಷಿ. ಅಷ್ಟ್ರಲ್ಲಾಗ್ಲೇ ಮಾವ ಅವರು ಕರಿತಾ ಇದ್ರು ಪಾಪುಗೆ ಸೈಕಲ್ ರೈಡಿಂಗ್ ಹೋಗೋದಕ್ಕೆ. ಪಾಪು ಕೂಡ ಹೋದ. ಇಲ್ಲಿ ಹಾವು ಬಂದಿತ್ತು, ಹಾವು ಕಪ್ಪೆಗೆ ನುಂಗ್ತಾ ಇತ್ತು. ಅಣ್ಣ ತಂಗಿ ಸೇರ್ಬಿಟ್ಟು ಕಾಪಾಡಿದ್ದಾರೆ ಇವತ್ತು ಕಪ್ಪೆನ. ಏನ್ ಗಲಾಟೆ ಅಂತ ಡೋರ್ ಓಪನ್ ಮಾಡಿ ನೋಡಿದ್ರೆ ಕಾವ್ಯ ಮತ್ತೆ ಸಂತೋಷ ಇಬ್ರುನು ಹಾವಿಗೆ ಓಡಿಸ್ತಾ ಇದ್ರು. ಆದ್ರೆ ವಿಡಿಯೋ ಮಾಡುವಷ್ಟ್ರಲ್ಲಿ ಅದು ಹೊರಟೋಯ್ತು. ಪಾಪು ಎಲ್ಲ ಈ ಪೇಪರ್ ಎಲ್ಲ ಕಟ್ ಮಾಡಿ ಅಂಟ್ಸಿರೋದನ್ನ ಇಲ್ಲಿ ತೋರ್ಸಿದೀನಿ ನಾನು. ಎಷ್ಟು ಚಂದ ಅಂಟ್ಸಿದಾನೆ ಅಂತ ಇಲ್ಲಿ ನೀವು ನೋಡ್ಬೋದು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.